ಅಂತರಾಷ್ಟಿಯ ಸಾಕ್ಷರತಾ ದಿನಾಚರಣೆಯನ್ನು ದಿನಾಂಕ 9/9/2024ರಂದು ಜಿಲ್ಲಾ ಕಾರಾಗೃಹ ವಿಜಯಪುರದಲ್ಲಿ ಜರುಗಿಸಲಾಯಿತು. ಮಾನ್ಯ ಡಾಕ್ಟರ್ ಐಜಿ ಮ್ಯಾಗೇರಿ, ಅಧೀಕ್ಷಕರು, ಕೇಂದ್ರ ಕಾರಾಗೃಹ ವಿಜಯಪುರ ಅವರ ಅಧ್ಯಕ್ಷತೆಯಲ್ಲಿ ಅಂತರಾಷ್ಟಿಯ ಸಾಕ್ಷರತಾ ದಿನಾಚರಣೆಯನ್ನು ಜರುಗಿತು. ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಉಮಾದೇವಿ ಸೊನ್ನದ್, ಉಪನಿರ್ದೇಶಕರು, ಜಿಲ್ಲಾ ಮತ್ತು ತರಬೇತಿ ಸಂಸ್ಥೆ ವಿಜಯಪುರ, ಜಿಲ್ಲಾ ವಯಸ್ಕರ ಶಿಕ್ಷಣಾಧಿಕಾರಿಗಳು ಹಾಗೂ ಸಿಬ್ಬಂದಿ, ಕಾರಾಗೃಹ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಹಾಗೂ ಸಜಾ ಮತ್ತು ವಿಚಾರಣಾ ಬಂದಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಮೊದಲಿಗೆ ಶ್ರೀಮತಿ ಉಮಾದೇವಿ ಸೊನ್ನದ್, ಉಪನಿರ್ದೇಶಕರು, ಜಿಲ್ಲಾ ಮತ್ತು ತರಬೇತಿ ಸಂಸ್ಥೆ ವಿಜಯಪುರ ಇವರು ಸದರಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡುತ್ತಾ, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಎಂದು ಹೇಳ್ತಾ, ಸಮಾಜದಲ್ಲಿಯ ಅನಕ್ಷರಸ್ಥರನ್ನ ಗುರುತಿಸಿ ಅಕ್ಷರಸ್ಥರನ್ನಾಗಿ ಮಾಡುವ ಉಲ್ಲಾಸ್ ಎನ್ಐಎಲ್ಪಿ 1000 ಸಂಪೂರ್ಣ ಗ್ರಾಮ ಪಂಚಾಯಿತಿ ಹಾಗೂ ಲಿಂಕ್ ಡಾಕ್ಯುಮೆಂಟ್ ಸಾಕ್ಷರತಾ ಕಾರ್ಯಕ್ರಮಗಳ ಮೂಲಕ ಸಾಕ್ಷರನ್ನಾಗಿ ಮಾಡುವ ಕಾರ್ಯ ಅತ್ಯಂತ ಯಶಸ್ವಿಯಾಗಿ ನಡೆದಿರುವುದು ನಮ್ಮ ಜಿಲ್ಲೆಗೆ ಹೆಮ್ಮೆಯ ವಿಷಯವೆಂದು ತಿಳಿಸಿದರು. ಅಧ್ಯಕ್ಷತೆ ವಹಿಸಿದ್ದ ಡಾಕ್ಟರ್ ಐಜೆ ಮ್ಯಾಗೇರಿ ಮಾತನಾಡುತ್ತಾ, ಯಾವ ವ್ಯಕ್ತಿ ಜ್ಞಾನವೆಂಬ ಜ್ಯೋತಿಯನ್ನ ತನ್ನ ಜೀವನದಲ್ಲಿ ಬೆಳಗಿಸಿಕೊಳ್ತಾನೋ ಆತನು ಸಮಾಜಕ್ಕೆ ತನ್ನದೇ ಆದ ವಿಶೇಷ ಕೊಡುಗೆ ನೀಡ್ತಾನೆ. ನಿಮ್ಮಿಂದಲೇ ಈ ಬಂದಿಖಾನೆ ಎಂಬ ವಿಷಯ ಕೊನೆಯಾಗಬೇಕು. ನೀವೆಲ್ಲರೂ ನಿಮ್ಮ ಮಕ್ಕಳಿಗೆ ಶಿಕ್ಷಣ ನೀಡುವುದರ ಮುಖಾಂತರ ಸುಸ್ಥಿರ ಸಮಾಜ ನಿರ್ಮಿಸಲು ಕೈ ಜೋಡಿಸಬೇಕು. ಇದಕ್ಕಾಗಿ ನಾವೆಲ್ಲರೂ ಸದಾ ನಿಮ್ಮ ಜೊತೆ ಇರ್ತೇವೆ ಎಂದು ಮಾರ್ಮಿಕವಾಗಿ ಮಾತನಾಡಿದರು. ಪ್ರತಿಜ್ಞಾವಿಧಿ ಬೋಧಿಸಿದ ಶ್ರೀ ಸುರೇಶ್ ಕುಪ್ಪಿ, ಜಿಲ್ಲಾ ವಯಸ್ಕರ ಶಿಕ್ಷಣಾಧಿಕಾರಿಗಳು ಮಾತನಾಡುತ್ತಾ, ಜಿಲ್ಲೆಯಲ್ಲಿಯ ಅನಕ್ಷರಸ್ಥರನ್ನ ಹೋಗಲಾಡಿಸಿ ಮೂಲ ಸಾಕ್ಷರತೆ ನೀಡುವ ಮೂಲಕ ಪ್ರತಿಯೊಬ್ಬರನ್ನ ಸಾಕ್ಷರನ್ನಾಗಿ ಮಾಡುವ ಸಂಕಲ್ಪ ನಾವೆಲ್ಲರೂ ಮಾಡೋಣ ಎಂದು ಹೇಳಿದರು ಹಾಗೂ ಸಾಕ್ಷರತಾ ದಿನಾಚರಣೆಯ ಮಹತ್ವದ ಬಗ್ಗೆ ವಿವರಿಸಿದರು. ಮನೆಯನ್ನ ಬೆಳಗಲು ಹಣತೆ ಬೇಕು, ಮನ ಬೆಳಗಲು ಶಿಕ್ಷಣ ಬೇಕು. ಸಾಕ್ಷರತೆ ಎಲ್ಲಿ ಇದೆಯೋ ಅಲ್ಲಿ ಅಭಿವೃದ್ಧಿ ಇದೆ. ವಿದ್ಯಾವಂತ ಸಮುದಾಯದವರು ಅನಕ್ಷರಸ್ಥರಿಗೆ ಅಕ್ಷರ ಜ್ಞಾನ ನೀಡುವ ಕೆಲಸವೂ ಆಗಬೇಕು ಎಂದು ಮಾತ್ರ ದೇಶದ ಅಭಿವೃದ್ಧಿ ಸಾಧ್ಯ ಎಂದು ಹೇಳಿದರು. ಅಂತರಾಷ್ಟಿಯ ಸಾಕ್ಷರತಾ ದಿನಾಚರಣೆ ಹಾಗೂ ಸಪ್ತಾಹ ಕಾರ್ಯಕ್ರಮವು ಸೆಪ್ಟೆಂಬರ್ 1ರಿಂದ 8ರವರೆಗೆ ನಡೆದಿದ್ದು, ಜಿಲ್ಲಾದ್ಯಂತ ನಡೆದಿದ್ದು, ಪ್ರತಿಜ್ಞಾವಿಧಿ, ಪ್ರಭಾತಭೇರಿ, ರಸಪ್ರಶ್ನೆ, ಪ್ರಬಂಧ ಸ್ಪರ್ಧೆ, ಚಿತ್ರಕಲಾ ಸ್ಪರ್ಧೆ, ತಜ್ಞರಿಂದ ಶೈಕ್ಷಣಿಕ ಚಿಂತನೆಯ ಗೋಷ್ಠಿ ಇನ್ನಿತರ ಕಾರ್ಯಕ್ರಮಗಳು ಜರುಗಿದವು. ಕೇಂದ್ರ ಕಾರಾಗೃಹದಲ್ಲಿ ಸ್ಪರ್ಧೆಗಳಲ್ಲಿ ಭಾಗವಹಿಸಿದವರಿಗೆ ಬಹುಮಾನ ವಿತರಿಸಲಾಯಿತು ಹಾಗೂ ಅನಕ್ಷರಸ್ಥ ಕೈದಿಗಳೆಲ್ಲರಿಗೂ ಕಲಿಕಾ ಸಾಮಗ್ರಿಗಳನ್ನು ವಿತರಿಸಲಾಯಿತು. ಶ್ರೀ GS Kapase, ಕಾರ್ಯಕ್ರಮ ಸಹಾಯಕರು, ಜೀವ ಸಿಇ ಇವರು ಕಾರ್ಯಕ್ರಮದಲ್ಲಿ ಸ್ವಾಗತಿಸಿದರು. ಸಾಕ್ಷರ ಗೀತೆಯನ್ನ ಶ್ರೀ ಮೌನೇಶ್ ಮಾದರ್ ಸಜಾಬಂದಿ ಇವರು ಹಾಡಿದರು. ಶ್ರೀಮತಿ ಶಕೀನಾ ನದಾಫ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ವೇದಿಕೆಯಲ್ಲಿ ಜೈಲರ್ಗಳಾದ ಶ್ರೀ AK Ansari, Shri GK Kulkarni, Shrimati Savita Belundgi, ಶಿಕ್ಷಕರಾದ ಶ್ರೀ DS Dikshit, Shrimati Savita Kulkarni ಇನ್ನಿತರರು ಉಪಸ್ಥಿತರಿದ್ದರು.
ವಿಜಯಪುರ ನಗರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಪ್ಪಾಜಿ ಮೋಟಾರ್ಸ್ ಅವರಿಂದ ಎಲ್ಲ ತರಹದ ಹಳೆಯ ವಾಹನಗಳು ಸಿಗುತ್ತಿವೆ, ಅದು ಅತಿ ಕಡಿಮೆ ಬೆಲೆಯಲ್ಲಿ. ಅಪ್ಪಾಜಿ ಮೋಟಾರ್ಸ್ ಅವರಿಂದ ಪ್ರತಿ ರವಿವಾರ ಧಮಾಕ ಹಳೆ ವಾಹನ ಸೇಲ್. ಇಲ್ಲಿ Innova, Safari, Creta, XV, Tata Vista, Indica, lorry, JCB, motorcycle, crane ಸಹ ಇಲ್ಲಿ ಲಭ್ಯವಿರುತ್ತದೆ. ಎಲ್ಲ ವಾಹನಗಳನ್ನು ಖರೀದಿಸಲು ಒಮ್ಮೆ ಭೇಟಿ ನೀಡಿ. ವಿಳಾಸ: ಮನಗುಳಿ ರೋಡ್, ಕಿಯಾ ಶೋರೂಮ್ ಎದುರುಗಡೆ, ವಿಜಯಪುರ. Mobile number 9686861796.
ಅಕ್ಷರ ಬರೆದು ನಾವು ನೀವು ಸಾಕ್ಷರಾಗೋಣ, ಅಕ್ಷರ ಕಲಿಯೋಣ ನಾವು ಅಕ್ಷರ ಬರೆಯೋಣ, ಅಕ್ಷರ ಕಲಿಯೋಣ ನಾವು ಅಕ್ಷರ ಬರೆಯೋಣ. ಕಲಿಕಾ ಕೇಂದ್ರದಲ್ಲಿ ನಾವು ಓದು ಬರಹ ಕಲಿಯೋಣ, ಕಲಿಕಾ ಕೇಂದ್ರದಲ್ಲಿ ನಾವು ಓದು ಬರಹ ಕಲಿಯೋಣ. ಮುಂದೆ ಮುಂದೆ ಸಾಗೋಣ, ಮುಂದೆ ಮುಂದೆ ಸಾಗೋಣ, ಮುಂದೆ ಮುಂದೆ ಸಾಗೋಣ, ಮುಂದೆ ಮುಂದೆ ಸಾಗೋಣ. ಅಕ್ಷರ ಕಲಿಯೋಣ ನಾವು ಅಕ್ಷರ ಕಲಿಯೋಣ, ಅಕ್ಷರ ಕಲಿಯೋಣ ನಾವು ಅಕ್ಷರ ಕಲಿಯೋಣ. ಓದು ಬರಹ ಕಲಿಯಣ್ಣ, ಗಣಿತ ಲೆಕ್ಕ ತಿಳಿಯಣ್ಣ. ಓದು ಬರಹ ಕಲಿಯಣ್ಣ, ಗಣಿತ ಲೆಕ್ಕ ತಿಳಿಯಣ್ಣ.
ಜೊತೆಗೆ ಇನ್ನೂ ಒಂದು, ಅದು ಕಲ್ಯಾಣ ಕರ್ನಾಟಕದ ಅಡಿ ಜಾರಿ ಆಗ್ತಾ ಇದೆ ಅಂತಂದ್ರು, ಯಾರು ಗ್ರಾಮ ಪಂಚಾಯಿತಿಯಲ್ಲಿ ಅನಕ್ಷರಸ್ಥ ಸದಸ್ಯರಿದ್ದಾರೆ ಅವರಿಗೂ ಸಹಿತ ಸಾಕ್ಷರನ್ನಾಗಿ ಮಾಡುವಂತ ಕಾರ್ಯಕ್ರಮವನ್ನ ನಾವು ಮಾಡ್ತಾ ಇದ್ದೀವಿ. ಈ ಹಿಂದೆ ಕಲಿಕಾ ಕೇಂದ್ರಗಳು ಅಂತ ಇದ್ದು, ನಿಮ್ಗೆಲ್ಲ ಗೊತ್ತಿರ್ಬೋದು. ಪ್ರತಿ ಗ್ರಾಮದಲ್ಲಿ ಒಂದು ಕಲಿಕಾ ಕೇಂದ್ರ ಇರ್ತಿತ್ತು. ಅದಕ್ಕೆ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಒಂದು ನೋಡಲ್ ಕೇಂದ್ರ ಅಂತ ಇರ್ತಿತ್ತು. ಅದರ ಮುಖಾಂತರ ಪ್ರತಿನಿತ್ಯನೂ ಅಲ್ಲಿ ಆ ಗ್ರಾಮದಲ್ಲಿರುವಂತಹ ಎಲ್ಲ ಅನಕ್ಷರಸ್ಥರನ್ನ ಸಾಕ್ಷರನ್ನಾಗಿ ಮಾಡುವಂತ ಕೆಲಸ ಅಲ್ಲಿ ಆಗ್ತಾ ಇತ್ತು. ಅಲ್ಲೊಬ್ಬ ಪ್ರೇರಕರು, ಸಹ ಪ್ರೇರಕರು ಅಂತಾನೂ ಸಹಿತ ಸರ್ಕಾರ ನೇಮಿಸಿತ್ತು. ತದನಂತರ ಯಾವಾಗ ಕೇಂದ್ರ ಪುರಸ್ಕೃತ ಕಾರ್ಯಕ್ರಮಗಳು ಬರ್ತಾ ಇದ್ದು ಅದನ್ನ ಸ್ಥಗಿತಗೊಳಿಸಿ ಈ ಎಲ್ಲ ಕಾರ್ಯಕ್ರಮಗಳು ಮುಂದುವರಿತಾ ಇದ್ದಾವೆ. ಈ ಹಿಂದೆ ಸುಮಾರು ನಾವು ಒಂದು 17,000 ಮತ್ತು 3,800 ಸಾಕ್ಷರನ್ನ ವಿಜಯಪುರದಲ್ಲಿ ನಾವು ಸಾಕ್ಷರರನ್ನ ನಾವು ಹೊರ ತಂದಿದ್ದೇವೆ. ಈಗಾಗಲೇ ಅವರಿಗೆ ಈ ಕಾರ್ಯಕ್ರಮ ಯಾರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪಾಸ್ ಆಗ್ತಾರೋ ಅವರಿಗೆಲ್ಲ ನಾವು ಒಂದು ಸರ್ಟಿಫಿಕೇಟ್ ಅನ್ನ, ಸಾಕ್ಷರರಾಗಿದ್ದಾರೆ ಅನ್ನುವಂತ ಸರ್ಟಿಫಿಕೇಟ್ ಅನ್ನು ಸಹಿತ ನಾವು ಈಗಾಗಲೇ ಕೊಟ್ಟಿದ್ದೀವಿ. ಪ್ರಸಕ್ತ ಸಾಲಿನ ಇದರಲ್ಲಿನೂ ಸಹಿತ ಈಗ ಸರ್ವೆ ಕಾರ್ಯಕ್ರಮ ನಡೀತಾ ಇದೆ. ಇಷ್ಟರಲ್ಲಿನೇ ನಮ್ಮ ಜಿಲ್ಲೆಯ ಗುರಿ ಏನು ಅನ್ನೋದನ್ನ ನಾವು ನಿಗದಿಗೊಳಿಸ್ತಾ ಇದ್ದೀವಿ.
ಆತ್ಮೀಯರೇ, ಬಹುಶಃ ನಾವು ಎಲ್ಲವನ್ನ ಅತಿ ಸುಲಭವಾಗಿ ನಾವು ಗಳಿಸ್ಕೋಬಹುದು, ಆದ್ರೆ ಈ ಶಿಕ್ಷಣವನ್ನ ಗಳಿಸೋದು ಅಂದ್ರೆ ತುಂಬಾ ಕಷ್ಟಕರವಾದಂತ ಕೆಲಸ. ಅದಕ್ಕೆ ನಾವು ಈ ಹಿಂದೆ ನೀವು ಕೇಳಿರ್ಬೇಕು, ಸಾಕ್ಷರತಾ ಆಂದೋಲನವೇ ಆಯ್ತು. ನಾವೆಲ್ಲ ಕಂದೀಲ್ ಹಿಡ್ಕೊಂಡು ಮನೆ ಮನೆಗೆ ಹೋಗಿ ಕಲಿಸ್ತಾ ಇದ್ದೀವಿ. ಯಾವ ಗ್ರಾಮದಲ್ಲಿ ಎಲ್ಲರೂ ಕಲಿತಾರೋ ಅದನ್ನ ಸಂಪೂರ್ಣ ಸಾಕ್ಷರತಾ ಗ್ರಾಮ ಪಂಚಾಯಿತಿ ಅಂತ ಘೋಷಣೆ ಮಾಡುವಂತ ಕೆಲಸನೂ ಸಹಿತ ಆಗ್ತಾ ಇತ್ತು. ಯಾವಾಗ ಆ ಸಾಕ್ಷರತಾ ಆಂದೋಲನ ಯಶಸ್ವಿ ಆಯ್ತು, ಆವಾಗ ಎಲ್ಲಾ ಜನರಲ್ಲಿ ಬಹುಶಃ ಕಲ್ತಿರ್ಲಿಕ್ಕಿಲ್ಲ, ಬಟ್ ಅದರಿಂದ ಜನರಲ್ಲಿ ಜಾಗೃತಿ ಮಾತ್ರ ಆಯ್ತು. ಆ ಜಾಗೃತಿಯಿಂದ ಏನ್ ಶುರು ಆಯ್ತು ಅಂದ್ರೆ, ನಮ್ಮ ಹಳ್ಳಿಯಲ್ಲಿ ನಮ್ಮ ಊರಲ್ಲಿ ಶಾಲೆ ಇಲ್ಲ, ಮಾಸ್ಟರ್ ಇಲ್ಲ ಅನ್ನುವಂತ ಕೂಗು ಶುರು ಆಯ್ತು ಅವಾಗ. ಹೀಗಾಗಿ ಜಿಲ್ಲಾ ಪ್ರಾಥಮಿಕ ಶಿಕ್ಷಣ ಅಂತ ಹೇಳಿ ಜಾರಿಗೆ ಬಂದು ಪ್ರತಿ ಜಿಲ್ಲೆಯ ಪ್ರತಿ ಹಳ್ಳಿಯಲ್ಲಿನೂ ಸಹಿತ ಒಂದು ಶಾಲೆ ಪ್ರಾರಂಭ ಆಯ್ತು. ಒಂದು LPS ಇರ್ತಿತ್ತು, ಮತ್ತೆ ಹೈಸ್ಕೂಲು, ಮತ್ತೆ ಹಿರಿಯ ಪ್ರಾಥಮಿಕ ಶಾಲೆಗೆ ಹೋಗ್ಬೇಕಾದ್ರೆ ಮಕ್ಕಳು ನಡ್ಕೊಂಡು ಬೇರೆ ಬೇರೆ ಗ್ರಾಮಗಳಿಗೆ ಹೋಗ್ಬೇಕಾಗ್ತಿತ್ತು. ಸೊ ಅದನ್ನೆಲ್ಲ ತೆಗೆದ್ಬಿಟ್ಟು ಪ್ರತಿ ಗ್ರಾಮಕ್ಕೆ ಶಾಲೆ ಪ್ರಾರಂಭ ಆಯ್ತು. ಒಬ್ಬ ಶಿಕ್ಷಕ ಇದ್ದಲ್ಲಿ ಇನ್ನೊಬ್ಬ ಶಿಕ್ಷಕರನ್ನ ನೇಮಕ ಮಾಡಿದ್ರು. ಸೊ ಈ ನಿಟ್ಟಿನಲ್ಲಿ ಸಾಕ್ಷರತಾ ಇಲಾಖೆಯ ಆಂದೋಲನ ಏನಾಯ್ತಲ್ಲ, ಅದು ನಮ್ಮ ಸಾರ್ವಜನಿಕ ಶಿಕ್ಷಣ ಇಲಾಖೆ ಮೇಲೆ ತುಂಬಾ ಪರಿಣಾಮ ಬೀರ್ತು. ಮತ್ತೆ ಅದಕ್ಕೆ ಅಷ್ಟೇ ಸಹಕಾರಿಯಾಗಿ ಅದು ಕಾರ್ಯವನ್ನ ನಿರ್ವಹಿಸ್ತು. ನಾವೀಗೆಲ್ಲ ಅಂತೀವಿ, ಯಾಕೆ ಆ ಮಗು ಕಲೀಲಿಲ್ಲ ಅಂದ್ರೆ ಅವ್ರ ಅಪ್ಪ ಅಮ್ಮ ಕಲ್ತಿಲ್ಲ ಅಂತ. ಸೊ ಅಪ್ಪ ಅಮ್ಮರಿಗೆ ಈ ಶಿಕ್ಷಣ, ಯಾರು ಯಾವುದೋ ಒಂದು ಕಾರಣದಿಂದ ಶಾಲೆಗೆ ಹೋಗಿಲ್ವೋ, ಅಕ್ಷರಾಭ್ಯಾಸ ಮಾಡಿಲ್ವೋ ಅಂಥವರಿಗೆ ನಾವು ಈ ಸಾಕ್ಷರತಾ ಕಾರ್ಯಕ್ರಮದಲ್ಲಿ ಅವರನ್ನ ನಾವು ಸಾಕ್ಷರನ್ನಾಗಿ ಮಾಡ್ತಾ ಇದ್ದೀವಿ. ಅದೇ ರೀತಿ ಜೈಲು ನಿವಾಸಿಗಳಿಗೂ ಸಹಿತ ನಾವು ಈ ಕಾರ್ಯಕ್ರಮವನ್ನ ಹಾಕೊಳ್ತಾ ಇದ್ದೇವೆ. ಇದಕ್ಕೆ ಪರ್ಟಿಕ್ಯುಲರ್ ಆಗಿ ಒಂದು ಪುಸ್ತಕನೂ ಸಹಿತ ಇಟ್ಟಿದ್ದಾರೆ, ಪೆನ್ಸಿಲ್ ರಬ್ಬರ್ನು ಸಹಿತ ಕೊಡ್ತಾರೆ, ಅದಕ್ಕೊಬ್ಬ ಸ್ವಯಂ ಸೇವಕರನ್ನು ನೇಮಕ ಮಾಡ್ತಾರೆ. ಸೊ ಈ ಎಲ್ಲ ಒಂದು ಸೌಲಭ್ಯಗಳನ್ನ ಸರ್ಕಾರ ಕೊಡ್ತಾ ಇದೆ. ಸೊ ದಯಮಾಡಿ ನನ್ನ ಒಂದು ರಿಕ್ವೆಸ್ಟ್ ಏನಂದ್ರೆ, ಇಲ್ಲಿ ಯಾರು ಓದಿಲ್ವೋ, ಅನಿವಾರ್ಯ ಕಾರಣದಿಂದ ಓದಿಲ್ವೋ ಅಂಥವ್ರು ಈ ಒಂದು ಕೇಂದ್ರಕ್ಕೆ ಒಳಪಟ್ಟು ಇಲ್ಲಿ ನೀವು ಸಾಕ್ಷರ ಆಗ್ರಿ ಅನ್ನುವಂತ ಒಂದು ವಿನಂತಿಯನ್ನ ನಾನು ಮಾಡ್ಕೊಳ್ತಾ ಇದ್ದೀನಿ.
ಸಮೃದ್ಧಿ ಹೆಲ್ತ್ ಕೇರ್ ಚಾರಿಟಬಲ್ ಫೌಂಡೇಶನ್ನ ಸಮೃದ್ಧಿ ಹೆಲ್ತ್ ಕೇರ್ ಪ್ರೊವೈಡರ್ಸ್ ವಿಜಯಪುರ. ತಮ್ಮ ಮನೆಯಲ್ಲಿರುವ ಅನಾರೋಗ್ಯದಿಂದ ಬಳಲುತ್ತಿರುವ ವ್ಯಕ್ತಿಯ ಆರೋಗ್ಯ ಸ್ಥಿತಿಯನ್ನು ಸುಧಾರಿಸಲು, ಆರೈಕೆ ಮಾಡಲು, ವೈಯಕ್ತಿಕ ಕಾಳಜಿ ವಹಿಸಲು ಮಹಿಳಾ ಮತ್ತು ಪುರುಷ ಸಿಬ್ಬಂದಿಯನ್ನ ಪೂರೈಸಲಾಗುವುದು. ಅನಾರೋಗ್ಯದಿಂದ ಇರುವ ವ್ಯಕ್ತಿಗೆ ಮನೆಯಲ್ಲಿ ಅವಶ್ಯವಿರುವ ಉಪಕರಣಗಳನ್ನು ಬಾಡಿಗೆಯಿಂದ ಕೊಡಲಾಗುವುದು. 24/7 ಗಂಟೆ ಈ ಸೇವೆಗಳು ನಿಮ್ಮ ಮನೆಯ ಬಾಗಿಲಿಗೆ. ವೃದ್ಧಾಪ್ಯ ಆರೈಕೆ ಮಾಡುವ ಸಿಬ್ಬಂದಿಯನ್ನ ಕೂಡ ಒದಗಿಸಲಾಗುವುದು. ಸೂಚನೆ: ವೈದ್ಯರ ಸಲಹೆಯ ಮೇರೆಗೆ ನರ್ಸಿಂಗ್ ಸೇವೆಯನ್ನು ಕೂಡ ಒದಗಿಸಲಾಗುವುದು. ಈ ಎಲ್ಲ ಸೇವೆಗಳಿಗಾಗಿ ಸಂಪರ್ಕಿಸಿ Samruddhi health care providers, mobile number 9632880666 ಮತ್ತು 9632458502.